ನಮಸ್ಕಾರ ಮೊನ್ನೆ ನಡೆದಂಥ ಘಟನೆ ಹುಬ್ಬಳ್ಳಿಯಲ್ಲಿ ಕುಮಾರಿ ಮೇಯಾ ಹಿರೇಮಠವರ ಹತ್ಯೆ ಫಯಾಜ್ ಅನ್ನುವಂಥ ವ್ಯಕ್ತಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಆಡಗಲ್ಲಿ ಒಂಬತ್ತು ಬಾರಿ ಚಾಕು ಇರೋದು ಕೊಲೆ ಮಟ್ಟಿರುವ ಘಟನೆ ಅತ್ಯಂತ ತೀವ್ರವಾಗಿ ಖಂಡಿಸ್ತೇವೆ ಇವತ್ತ ನಾವು ಹೇಳೋಕು ಇಷ್ಟಪಡ್ತೀವಿ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜ ಒತ್ತಾಯಿಸುವುದೇನೆಂದರೆ ಸರ್ಕಾರಕ್ಕೆ ಇಂಥ ಘಟನೆಗಳು ವೀರೇಶ್ವರ ಲಿಂಗಾಯತ ಸಮಾಜದಲ್ಲಿ ಸಾಕಷ್ಟುಗಳು ನಡೀತಾ ಇದಾವೆ ಇವತ್ತ ಕುಮಾರಿ ನೇಯ ಪಾಟೀಲ್ನ ಹಾಡಾಗಲೇ ಚುಚ್ಚಿ ಕೊಲೆ ಮಾಡುವಂಥದ್ದು ಬಹಳ ನಮ್ಮ ಸಮಾಜ ತೆರೆ ತೆಗೆಸುವಂಥ ಒಂದು ಕೆಲಸ ಆಗಿದೆ ಯಾಕೆ ಈ ತರ ಆಗ್ತಾ ಇದೆ ಅಂದರೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗದ ಕಾರಣ ಈ ತರ ಆಗ್ತಾ ಇದೆ ಅದಕ್ಕಾಗಿ ಮಾನ್ಯ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಆಗಿರ್ಬೋದು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿ ಸಮಾಜದೊಳಗೆ ಇಂಥ ಘಟನೆ ಯಾರೇ ಆಗಿರ್ಬೋದು ಅವರು ನಮ್ಮವರು ಪಕ್ಷದವರು ಅನ್ನೋದು ಮರೆತು ಅವರಿಗೆ ತಕ್ಕ ಶಿಕ್ಷೆ ಆಗುವಂಥ ರೀತಿಯಲ್ಲಿ ರಾಜ್ಯದ ಜನ ಕೂಗೇತು ಈಗಾಗಲೇ ಆತನನ್ನ ಗಲ್ಲಿಗೆರ್ಸ್ಬೇಕು ಮತ್ತು ಎನ್ಕೌಂಟರ್ ಮಾಡಬೇಕಂತ ಹೇಳಿ ನಿಜಕ್ಕೂ ಹೇಳ್ತಿದ್ದೀನಿ ತಾವು ತಪ್ಪಿಸ್ತಾರಂತ ಆದ ತಕ್ಷಣನ ಅವ್ರಿಗೆ ಜೈಲು ಕಸ್ಟಡಿ ಅಂತ ಹೇಳೋದ್ರಿಂದ ಅಂತ ನಡು ಬೀದಿ ನಿಂದಿರ್ಸಿ ಕೊಳ್ಳಲ್ ಚಪ್ಪಲಿ ಆರ್ ಹಾಕಿ ಅಂತ ಈಗ ಹೊಡೆದು ಜನರು ಕಲ್ಲು ಹಿಡಿದು ಹೊಡೆದ್ ಸಾಯಿ ಹೊಡಿಸಬೇಕು ಯಾಕೆ ಅಂತಂದ್ರ ಇಂತ ಮಾಡಿದ ಒಬ್ಬ ಆರೋಪಿಯಿಂದ ಇಡೀ ಸಮಾಜಕ್ಕೆ ಕಳಂಕ ಬರುವಂತದ್ದು ಇಡೀ ರಾಜ್ಯಕ್ಕೆ ಕಳಂಕ ಬರುವಂತದ್ದು ಇವತ್ತು ಹೆಣ್ಮಕ್ಳಿಗೆ ಸ್ವತಂತ್ರ ಇಲ್ಲಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಇವತ್ತು ಒಂದಂತಲ್ಲ ಅನೇಕ ಮೊನ್ನೆ ದೇವಸ್ಥಾನ ತಾಲೂಕಲ್ಲಿ ಕೂಡ ವೀರೇಶ್ವರ ಸಮಾಜ ಕೂಡ ಮರ್ಡರ್ ಮಾಡುವಂತ ಒಂದು ಕೆಲಸ ಆಯಿತು ಇವತ್ತು ಕೂಡ ಬಗ್ಗೆ ಯಾರು ದಿನ ಎತ್ತ ರೆಡಿ ಆಮೇಲೆ ಮನೆ ಜವರಿಗಿ ತಾಲೂಕ ಜೆಟಿ ಅಲ್ಲಿ ಬಸವಣ್ಣನ ಮೂರ್ತಿ ಹೋಗಿ ಚಿತ್ತಾಕುವಂತದ್ದು ಅದ್ರ ಬಗ್ಗೆ ಕೂಡ ಯಾರು ದಿನಿ ಎತ್ತಿದ್ರ ಇದರೊಳಗೆ ಏನ್ ಏನಾಗ್ತಾ ಇದೆ ಅಂತಂದ್ರೆ ಸರ್ಕಾರ ತಾವು ಒಂದು ಹೆಜ್ಜೆ ಮುಂದೆ ಇಟ್ಟು ಒಂದು ದಿಟ್ಟ ನಿರ್ಧಾರ ತಗೊಂಡು ಫೈರ್ ಅಂತ ಆರೋಪಿನ ಎನ್ಕೌಂಟರ್ ಮಾಡಿ ಗಲ್ಲಿ ಸೇರಿಸಬೇಕು ಇಲ್ಲದೇ ಇದ್ರೆ ರಾಜ್ಯಾದ್ಯಂತ ಇವತ್ತು ಅಖಂಡ ಕರ್ನಾಟಕ ವೀರೇಶಗಳಲ್ಲಿ ಹಿಂಗಾಯ್ತು ಕರೆ ಕೊಡ್ತಾ ಇದೀವಿ ತಾವೇನಾದ್ರೂ ಶಿಕ್ಷೆ ಮಾಡಕ್ ಹೋಗ್ತಾ ಇದ್ರೆ ನಾವು ನಿಜಕ್ಕೂ ಇದನ್ನ ಬಹಳ ತೀವ್ರವಾಗಿ ಖಂಡಿಸ್ಬೇಕಾಗ್ತದೆ ಮತ್ತಿದ್ರಲ್ಲಿ ದಯವಿಟ್ಟು ಎಲ್ಲ ಆ ರಾಜಕಾರಣಿಗಳಲ್ಲಿ ನಾನೊಂದು ಕಳಕಳಿ ವಿನಂತಿಸಿಕೊಳ್ತಾ ಇದ್ದೀನಿ ನೇಯ ಪಾಠದ ಸಾವಿನ ಅನ್ಯಾಯ ಅವ್ರ ಕುಟುಂಬಕ್ಕೆ ಶಕ್ತಿ ಆ ದೇವ್ರ ಕೊಡಲಿ ಮತ್ತೆ ನಾವು ಅದನ್ನೆಲ್ಲಾನು ವಿರೋಧಿಸೋಣ ಆದ್ರೆ ಅದನ್ನ ಬಿಟ್ಟು ಉದ್ದೇಶ ಪೂರ್ವಕವಾಗಿ ಒಂದು ಸಮಾಜದ ವಿರುದ್ಧ ಆಗಲಿ ಒಂದು ಜಾತಿ ವಿರುದ್ಧ ಆಗಲಿ ನಾವು ಹತ್ತಬೇ ಆಕೆ ನಿಜವಾಗ್ಲೂ ಅನ್ಯಾಯ ಆಗಿದೆ ಆ ಎಮ್ಮನ ಪರವಾಗಿ ನಾವೆಲ್ಲಾ ಸಮಾಜದ ಬಾಂಧವರು ಇರಬೇಕು ಇಡೀ ಕರ್ನಾಟಕದ ಜನ ಆಲ್ರೆಡಿ ಎಲ್ಲಾ ಕನ್ನಡಪರ ಸಂಘಟನೆಗಳು ಎಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ದಾರೆ ಅವ್ರ ಎಲ್ಲರಿಗೂ ತುಂಬಾ ಧನ್ಯವಾದವನ್ನು ಹೇಳ್ತೀನಿ ಅದ್ರ ಜೊತೆಗೆ ಅಂತ ಮಾಡಿದಂತ ಆರೋಪಿ ಯಾವನೇ ಇರಲಿ ಅವ ಯಾವುದೇ ಇರಲಿ ಯಾವುದೇ ಪಾರ್ಟಿ ಇರಲಿ ಯಾವುದೇ ಧರ್ಮದ ಇರಲಿ ಅಂಥವ್ರಿಗೆ ನಾವ್ ಯಾರು ಕ್ಷಮಿಸುವಂತ ಮಾತೇ ಬರೋದಿಲ್ಲ ಅಂತವ್ರ ಇಟ್ಟು ಗುಂಡಿಟ್ಟು ಹೊಡೆಯುವಂತ ಒಂದು ಕೆಲಸ ಮಾಡೋಣ ಮತ್ತೆ ಮುಂಬರುವಂತ ದಿನಗಳಲ್ಲಿ ಇಂಥ ಘಟನೆಗಳಾಗದಂತೆ ಸರ್ಕಾರ ಮುಂಜಾಗ್ರತೆ ವಹಿಸಬೇಕು ವಹಿಸಿ ಆ ನೇ ಕುಟುಂಬಕ್ಕೆ ಏನಾದರೂ ಒಂದು ಸೂಕ್ತ ಭದ್ರತೆ ಕೊಡಬೇಕು ಅಂತ ಆರೋಪಿಗಳಿಂದ ಯಾರ್ಯಾರಿದ್ದಾರೆ ಯಾವ ಕಾರಣಕ್ಕಾಯ್ತು ಇದು ಲವ್ ಜಿ ಅದು ಅಥವಾ ಅದರಿಂದ ಹಿನ್ನೆಲೆ ಏನಾದ್ರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ತಪ್ಪಿಸಿದ ಫೈಲ್ ಮಾತ್ರ ಎನ್ಕೌಂಟರ್ ಮಾಡಬೇಕಂತ ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ ಇದೆ ಅತಿ ಶೀಘ್ರದಲ್ಲೇ ನಾವು ಹುಬ್ಬಳ್ಳಿ ನೇಹ ಮನೆಯವರಿಗೆ ಭೇಟಿ ನೀಡಿ ಸ್ವಾಂತಾನ ಹೇಳಿ ಅದರ ಬಗ್ಗೆ ವಿಷಯ ತಿಳ್ಕೊಂಡು ನಾವು ಮುಂದಿನ ಕಾನೂನು ಹೋರಾಟದ ಬಗ್ಗೆ ನಾವು ಕೂಡ ಪ್ರಯತ್ನ ಮಾಡ್ತೀವಿ ಎಲ್ಲಾ ಜಿಲ್ಲೆಗಳಲ್ಲಿ ಈಗಾಗಲೇ ಜಿಲ್ಲಾಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷರಿಗೆ ಮಾಹಿತಿ ಕೊಟ್ಟಿದ್ದೀವಿ ತಾವು ಕೂಡ ಮನವಿ ಪತ್ರ ಸಲ್ಲಿಸ ಅಂತೇಳಿ ಮುಂದೆ ಇದು ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ ನಮ್ಮ ಸಮಾಜದಲ್ಲಿ ನಿರಂತರವಾಗಿ ಅನ್ಯಾಯ ದಬ್ಬಾಳಿಕೆ ಕೊಲೆಗಳು ನಡಿತೇನೆ ಇದಾವೆ ಇದರ ಬಗ್ಗೆ ಯಾರು ದನಿ ಎತ್ತಾ ಇಲ್ಲ ಸರ್ಕಾರ ಕೂಡ ಒಂದು ದಡ್ಡ ಹೆಚ್ಚಿ ತುಂಬುದು ದಯವಿಟ್ಟು ವಿನಂತಿಸಿಕೊಳ್ತೀರಿ ಫಯಾಜ್ ಅನ್ನ ವ್ಯಕ್ತಿನ ಎನ್ಕೌಂಟರ್ ಮಾಡ್ಬೇಕು ಗಲ್ಲಿಗೆ ಹೇಳಿ ಕಳಕಳಿ ವಿನಂತಿಸಿಕೊಳ್ತೀರಿ